ನಮ್ಮ ಹೆಸರು ಸಿ ಆನಂದ್ ಕುಮಾರ್ ಅಂತ, ಜಿಲ್ಲಾಧ್ಯಕ್ಷರು, ಪ್ರಜಾ ಪರಿವರ್ತನಾ ವೇದಿಕೆ. ಇವತ್ತು ನಮ್ಮ ರಾಜ್ಯ ಮಟ್ಟದ ಸಭೆಯನ್ನು ಮಾನ್ಯ ಬಿ ಗೋಪಾಲ್ ಸಾಹೇಬರು ಕರೆದಿದ್ದಾರೆ ಸರ್. ಇವತ್ತು ಒಂದು 6 ತಿಂಗಳ ದಿನ ನಮ್ಮ ಒಂದು ಸಂಘಟನೆಯನ್ನು ರಾಜ್ಯ ಮಟ್ಟದಲ್ಲಿ ಒಂದು ಪುನಶ್ಚೇತನಗೊಳಿಸ್ಬೇಕಂತಾಗಿ ಇವತ್ತು ಎಲ್ಲ ಜಿಲ್ಲಾ ಮಟ್ಟದ ಎಲ್ಲ ಪದಾಧಿಕಾರಿಗಳ ಜೊತೆಗೆ ಮತ್ತು ಎಲ್ಲರನ್ನ ಕರೆಸಿ ಇವತ್ತು ನಮ್ಮ ಸಂಘಟನೆಯನ್ನು ಬಲಪಡಿಸ್ಬೇಕಂತೇಳಿ, ಈ ಸಾಮಾಜಿಕ ನ್ಯಾಯ ಕೊಡೋಕ್ಕೋಸ್ಕರ ನಾವು ನಮ್ಮ ಎಲ್ಲ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆಯಿಂದ ಹೋರಾಟ ಮಾಡ್ಬೇಕಂತ ಸಾಹೇಬರು. ನಾಗಮೋಹನ್ ದಾಸ್ ವರದಿ ಏನು ಇವತ್ತು ಸಾಮಾನ್ಯವಾಗಿ ಎಲ್ಲ ಎಡ ಮತ್ತು ಬಲಕ್ಕೆ ಜನರಿಗೆ ಸ್ವಲ್ಪ ಅನುಕೂಲ ಆಗಿದೆ ಸರ್. ಈಗ ಏನು ಕಟ್ಟ ಕಡೆ ಜನರಾಗ್ತಕ್ಕಂಥ ಒಳ ಅಲೆಮಾರಿಗಳಿಗೆ ಭಾಳ 59 ಜಾತಿ ಅಲೆಮಾರಿ ಜನಾಂಗದವರು ಭಾಳ ತುಂಬ ಅನ್ಯಾಯವಾಗಿದೆ. ಸರ್ಕಾರ ಇದನ್ನ ಗಮನಿಸಬೇಕು, ಇದನ್ನ ಸರಿಪಡಿಸಬೇಕು.
ಸರ್, ಈಗ
ಅದಕ್ಕೆ ನಾವು ಒಂದು ಹೋರಾಟವನ್ನು ಎಲ್ಲ ಪ್ರತಿ ತಾಲೂಕುಗಳಲ್ಲಿ, ಪ್ರತಿ ಜಿಲ್ಲೆಗಳಿಂದ ಹೋರಾಟ ಹಮ್ಮಿಕೊಳ್ಬೇಕಂತ ನಮ್ಮ ಈಗಾಗಲೇ ನಮ್ಮ ಪ್ರಜಾ ಪರಿವರ್ತನೆ ವೇದಿಕೆಯಿಂದ ಮಾನ್ಯ ಗೋಪಾಲ್ ಸಾಹೇಬರವರು ಸ್ಟಾರ್ಟಿಂಗಲ್ಲಿ ಇದನ್ನ ಪ್ರಸ್ತಾಪನೆ ಮಾಡಿದ್ದಾರೆ ಸರ್. ಪ್ರತ್ಯೇಕವಾಗಿಯೇ ಮೀಸಲಾತಿ
ಕೊಡಬೇಕು ಅಂತ ನಿಮ್ಮ ಆಗ್ರಹ.
ಯಾಕಂದರೆ ಅವರು ಯಾರ ಕಡೆನೂ, ಬಲಗಡೆನೋ, ಬಲಪಂಥಿ ಕಡೆನೂ ಆಗಲಿ, ಎಡಪಂಥಿ ಕಡೆ ಆಗಲಿ, ಮತ್ತು ಲಂಬಾಣಿ ಕೊರಮ ಏನು ಕೊಲಮ ಏನು ಹೇಳ್ತಾ ಇದ್ರಲ್ಲ, ಅವ್ರ ಕಡೆನೂ ಅವರು ಸ್ಪಂದಿಸೋಕ್ಕಾಗಲ್ಲ. ಹಂಗಾಗಿ ಅವ್ರಿಗೆ ಅವ್ರು ಈ ಸರ್ಕಾರ ಯಾವ ರೀತಿಯಿಂದ ಮಾಡ್ತಾರೆ ಗೊತ್ತಿಲ್ಲ, ಪ್ರತ್ಯೇಕವಾಗಿ ಮೀಸಲಾತಿ ನಿಗದಿಪಡಿಸಲೇಬೇಕು. ಅದಕ್ಕಾಗಿ ನಾವು ಖಂಡಿತ ಯಾವಾಗ ಅದು ಆಗೋವರೆಗೂ ನಾವು ಕೂಡ ಅವ್ರ ಜೊತೆ ಏನು ಫ್ರೀಡಮ್ ಪಾರ್ಕಲ್ಲಿ ಏನು ಹೋರಾಟ ಮಾಡ್ತಾಯಿದ್ರಲ್ಲ, ಅವ್ರ ಜೊತೆ ನಮ್ಮ ಸಂಘಟನೆಯಿಂದನೂ ನಾವು ನಮ್ಮ ರಾಜ್ಯ ಒಂದು ಸಮಿತಿಯ ಅಧ್ಯಕ್ಷರ ನಿರ್ದೇಶನ ಮೇರೆಗೆ ನಾವು ಕೂಡ ಪಾಲ್ಗೊಂಡು ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಸರ್.